ನಿಮ್ಮ ಡ್ರೋನ್ಗೆ ಸಹಜವಾಗಿ ಕುತೂಹಲದಿಂದ ಕಾಯ್ತಾರಂತ ಒಂದಿಷ್ಟು ಜನರಿದ್ದಾರೆ. ಇದೇ ವಿಚಾರವಾಗಿ ಒಂದು ಸುದ್ದಿ ಸದ್ದು ಮಾಡಿತ್ತು, ನಿಮಗೂ ಗೊತ್ತಿದೆ. ಅದೇ ಮಹಾರಾಷ್ಟ್ರ ಮೂಲದ ಸಾರಂಗ್ ಅವರು ಡ್ರೋನ್ ಕೊಡ್ತೀನಿ ಅಂತ ಕೊಟ್ಟಿಲ್ಲ ಅನ್ನುವಂಥ ಆರೋಪ ಈ ಸಂದರ್ಭಕ್ಕೆ ಯಾಕೆ ಮತ್ತು ಅದೆಲ್ಲ ಏನು ಅನ್ನುವಂಥ ನಿಮ್ಮ ಮುಖಾಂತರ ಸ್ಪಷ್ಟನೆ ಕೊಡೋದಾದರೆ ನಿಜಾನ ಹೇಗೆ? ನಿಮ್ಮ ಜೊತೆಗೆ ಅವರು ಕೂಡ ಇದ್ದು ಒಂದು ಸಂದರ್ಭದಲ್ಲಿ ಕಾಣಿಸ್ಕೊಂಡಿದ್ರು.
ಆಬ್ವಿಯಸ್ಲಿ ನಮ್ಮ ಸಂಸ್ಥೆ ಅಂದಮೇಲೆ ಒಂದು ಸ್ಟಾರ್ಟಪ್ಪು, ನಾವು ಒಳಗಡೆ ಹೋಗಿದ್ದೀನಿ Bigboss ಮನೇಲಿ, ನಾನೇ ಮೇಯ್ನು ಅಲ್ಲಿ. ಇಲ್ಲ ಅಂದರೆ ನಾವು ಆರ್ಡರ್ಸ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ನಾನು 2 ವಾರ ಅಂದ್ಕೊಂಡು ಹೋಗಿದ್ದೆ ಅಂತ ನಿಮ್ಗೆ ಹೇಳಿದೆ, ಬರ್ತೀನಿ ಹೊರಗಡೆ ಬಂದು ಮಾಡಿ ಕಂಪ್ಲೀಟ್ ಮಾಡಿಬಿಡೋಣ ಅಂತ. ನೋಡಿದ್ರೆ ಇಷ್ಟು ದಿನ ಆಗೋಯ್ತು, ನೋಡಬೇಕಾಗತ್ತೆ ಏನಾಗುತ್ತೆ ಬಿಟ್ಟಿದೆ ಅಂತ. ಆ ಒಂದು ಇದ್ರಲ್ಲಿ ಮಾತಾಡಿದ್ರೆ, ಈಗಲೂ ಮಾತಾಡಿದೆ ಸಾರಂಗ್ ಅವ್ರ ಜೊತೆ. ಆಮೇಲೆ ಅವ್ರಿಗೆ ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅಂತ ಎಲ್ಲ ಚೆನ್ನಾಗಿ ಗೊತ್ತು ನನಗೆ ಒಳಗಡೆ. ಈಗ ಚೆನ್ನಾಗಿದ್ದಾರೆ, ಮೀಟ್ ಮಾಡಬೇಕು ಅಂತ ಇದ್ದಾರೆ, ಇದೆಲ್ಲ ಮುಗಿಸಿ ಮೀಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ. ಆಬ್ವಿಯಸ್ಲಿ ನಾವು ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಒಂದಷ್ಟು ಮಾಡ್ತಾರೆ, ಅದರಲ್ಲೂ ಫಿನಾಲೆ ವಾರ, ವೋಟಿಂಗ್ ಬರೋ ವಾರ ಬಿಡ್ತಾರ,
ನಿಮ್ಮ ಸ್ನೇಹಿತರೊಬ್ಬರನ್ನು ಕೇಳ್ತಾ ಇದ್ವಿ, ಅವ್ರು ಮಾತಾಡ್ತಾ ಇದ್ರು, ಇದೆಲ್ಲ ಪಿತೂರಿ ಅನ್ನುವಂಥದ್ದು. ಪ್ರತಾಪ್ ಅವ್ರ ಲೈಫಲ್ಲಿ ಪಿತೂರಿಗಳು ನಡೀತಾನೆ ಇರುತ್ತಾ, ನಡೆದಿದೆಯಾ? ಅದು ನಿಮಗೂ ಗೊತ್ತಿರುತ್ತಾ ಹೇಗೆ ಅಂತ, ಹೀಗೆ ಆಗುತ್ತೆ ಅಂತ?
ಹೀಗೆ ಆಗತ್ತೆ ಅಂತ ಒಂದು ನನಗೊಂದು ಭಯ ಇತ್ತು. 50 ದಿನ ಪೂರ್ತಿ ಮಾಡಿದ್ಮೇಲೆ ಸ್ಟಾರ್ಟಪ್ ಕತೆ ಏನಾಗಿದೆ, ಏನೂ ಆಗಿರಲಿಲ್ಲ. ಬರ್ತಾ ಬರ್ತಾ ಯಾವಾಗ ಫಿನಾಲೆ ವಾರದಲ್ಲಿ ಗೆಲ್ಲೋ ಚಾನ್ಸ್ ಅಂತ ಬಂತು, ಅವಾಗ ಒಂದಷ್ಟು ಮಾಡಿದ್ದಾರೆ. ಆದರೂ ಜನ ಬಗ್ಗಿಲ್ಲ, ಏನೂ ಮಾಡಿಲ್ಲ, ಪ್ರೀತಿ ತೋರಿಸಿದ್ದಾರೆ, ಖುಷಿಯಾಗಿದೆ ಆ ವಿಚಾರಕ್ಕೆ. ಮುಂದುವರಿಸ್ಲಿ, ಒಂದು ಇನ್ಸ್ಪಿರೇಷನ್ ನನಗೆ, ಮುಂದುವರಿಸ್ಲಿ. ಇದನ್ನಿದ್ದಾಗೆ ಜನಗಳ ಮುಂದೆ ಇಡ್ತೀನಿ.
ಈಗ ಈ ಪ್ರಕರಣ ಮಾನನಷ್ಟ ಮೊಕದ್ದಮೆ ಹಾಕುವಂತಕ್ಕೂ ಬಂದಿದೆ. ಸೊ ಅಂದರೆ ಈಗ ಅವ್ರು ಹೇಳ್ತಾ ಇದ್ದಾರೆ, ಅದನ್ನು ಹೇಗೆ ಸಾಲ್ವ್ ಮಾಡ್ಕೋತೀರಾ? ಮತ್ತು ಸಾರಂಗ್ ಅವ್ರು ನಿಮ್ಮ ಜೊತೆಗೆ ಇಷ್ಟೊಂದು ಆತ್ಮೀಯವಾಗಿದ್ದರು ಕೂಡ ಯಾಕಾಗಿ ಮಾತಾಡಿದ್ರು ಅನ್ನುವಂಥ ಪ್ರಶ್ನೆ.
ಸಾರಂಗ್ ಅವ್ರಿಗೆ ಮಾತಾಡಿದ್ದೀನಿ, ಕ್ಲಿಯರ್ ಮಾಡಿದ್ದೀನಿ, ಎಲ್ಲ ಆಗತ್ತೆ ಆಗತ್ತೆ ಅಂತ ನೀವೇ ಹೇಳ್ತಾ ಇದ್ದೀರಾ. ನೋಡ್ಕೊಳ್ಳೋಣ ಜನ. ಈಗ ಸದ್ಯಕ್ಕೆ ಏನು ಇಂಪಾರ್ಟೆಂಟ್ ಅಂದರೆ ನನ್ನ ಕೆಲಸದ ಕಡೆ ಗಮನ ಕೊಡೋದು ಇಂಪಾರ್ಟೆಂಟು. ಆಗದೇ ಇರೋದ್ರ ಬಗ್ಗೆ ಚಿಂತೆ ಗಮನ ಕೊಡಬಾರ್ದು. ನೋ ಕಮೆಂಟ್ಸ್, ಯಾವುದ್ರ ಬಗ್ಗೆ ನೋ ಕಮೆಂಟ್ಸ್. ಕೆಲಸ ಮಾಡ್ತೀನಿ, ಜನಗಳ ಪ್ರೀತಿ ಸಿಕ್ಕಿದೆ.
ಎಸ್, ನಿಮ್ಮನ್ನು ತುಂಬ ಸಂದರ್ಭದಲ್ಲಿ ಅದೇ ಯುವ ವಿಜ್ಞಾನಿ ಅಂತ ಗುರುತಿಸ್ಕೊಂಡಿದ್ರಿ. ಸ್ವಲ್ಪ ಸೈಂಟಿಸ್ಟ್ ಆಗುವಂಥ ಮನೋಭಾವ ಪ್ರತಾಪ್ ಅವರಲ್ಲಿ ಯಾವಾಗ ಶುರುವಾಗಿತ್ತು, ಯಾರು ಇನ್ಸ್ಪಿರೇಷನ್ ಆಗಿದ್ರು, ಹೇಗೆ ಅಂತ?
ಎಲ್ಲ ನೀವೇ ಹೇಳ್ತೀರಾ ಸೈಂಟಿಸ್ಟ್ ಆಗೋ ಮನೋಭಾವ ಹಾಗೆ, ನಾನು ಯಾವುದನ್ನು ಒಪ್ಪಲ್ಲ. ನಾನೊಬ್ಬ ಪ್ರತಾಪ್ ಅಷ್ಟೇ, ಪ್ರತಾಪ ಕೆಲಸ ಮಾಡ್ತೀನಿ, ಮುಂದಿನ ದಿನಗಳಲ್ಲಿ ನೋಡ್ತೀನಿ ಅಷ್ಟೇ.
ಪಟ್ಟಿ.